ಸವದತ್ತಿ ಬ್ರೇಕಿಂಗ್ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಹದಗೆಟ್ಟ ರಸ್ತೆ, ಸವದತ್ತಿ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ. ಸವದತ್ತಿ ಪಟ್ಟಣದ ಗಿರಿಜಣ್ಣವರ ಓಣಿ ಬಜಾರ್ಗೆ ಹೋಗುವ ಪ್ರಮುಖ ರಸ್ತೆಯಲ್ಲಿ ತಗ್ಗು ಬಿದ್ದು ಗುಂಡಿಗಳಾಗಿವೆ. ಮಳೆಯಿಂದ ಗುಂಡಿ ತುಂಬಿ ನೀರು ನಿಲ್ತಿದ್ದು ದಿನನಿತ್ಯ ಇಲ್ಲಿರುವ ಕನ್ನಡ ಶಾಲೆಗೂ ಮಕ್ಕಳು ಹೋಗ್ತಾರೆ. ಪಾದಾಚಾರಿಗಳು ಈ ರಸ್ತೆ ಮೂಲಕ ಸಂಚರಿಸಲು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯರು ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಕೆಲವು ಬೈಕ್ ಸವಾರರು ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿವೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಸಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸ್ತಿಲ್ಲ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸಬೇಕೆಂಬುದು ಸ್ಥಳೀಯರ ಆಗ್ರಹವಾಗಿದೆ. ವರ್ಷಗಳು ಕಳೆದರೂ ರಸ್ತೆ ಅಭಿವೃದ್ಧಿ ಆಗಿಲ್ಲ ಹಾಗೂ ಚರಂಡಿಗಳ ಸ್ವಚ್ಛತೆಗೂ ಸ್ಪಂದಿಸ್ತಿಲ್ಲ ಎಂದು ಸ್ಥಳೀಯರು ಸವದತ್ತಿ ಬ್ರೇಕಿಂಗ್ ನ್ಯೂಸ್ ಚಾನೆಲ್ಗೆ ತಮ್ಮ ಪ್ರತಿಕ್ರಿಯೆ ನೀಡಿದರು.
ನಮಸ್ಕಾರ. ಇವ್ರು ಸವದತ್ತಿ ತಾಲೂಕಿನ ಗಿರಿಜನ ಓಣಿಯಲ್ಲಿ ನಮ್ಮದು ಓಣ್ಯಾಗ ಸ್ವಚ್ಛತೆ ಬಗ್ಗೆ ಕಾಳಜಿ ವಹಿಸ್ಬೇಕಾಗಿದೆ. ಆಮೇಲೆ ಗಟಾರ್ಗಳನ್ನು ಪ್ರತಿ ದಿವಸ, ಪ್ರತಿ ವಾರಕ್ಕೊಮ್ಮೆ ಬಂದು ಕ್ಲೀನ್ ಮಾಡೋದಿಲ್ಲ. ಯಾವಾಗಾರ ಒಮ್ಮೆ ಬರ್ತಾರ, ಕ್ಲೀನ್ ಮಾಡ್ತಾರ, ಹಂಗೆ ಬಿಟ್ಟು ಹೋಗ್ತಾರ. ಅದು ಒಳ್ಳೆ ಹಂದಿಗಳೆಲ್ಲ ಒಳಗೆ ಹಾಕಿ ಅದನ್ನ ಹೊಲಸಾಗ್ಲಿರ್ತದ. ಅದಕ್ಕೆ ಇಲ್ಲೊಂದು ಲೈಟಿನ ಕಂಬ ಅದ. ಒಂದು ನಾಲ್ಕೈದು ಸಲ ಅರ್ಜಿ ಕೊಟ್ಟರು ಅದನ್ನ ಕೇರ್ ಮಾಡ್ತಿಲ್ಲ. ಅದಕ್ಕೆ ಅದನ್ನ ದುರಸ್ತಿ ಯಾರ ಬಿದ್ದ, ಯಾರಿಗೆ ಕಂಬ, ಮಳಿಗೆ ಕಂಬ ಬಿದ್ದು ಏನಾರ ಯಾರ್ಯಾರ ಅನಾಹುತ ಆತಂದ್ರೆ ಅದಕ್ಕೆ ಕೆಇಬಿ ಅವರ ಕಾರಣ ಆಗ್ತಾರೆ. ಅದಕ್ಕೆ ಅದನ್ನ ಬೇಗ ಕೆಲಸ ಲಗುನ ಅದನ್ನ ಇಂಚ್ ಕಂಬ ಚೇಂಜ್ ಮಾಡಿ ಅದಕ್ಕೆ ಕರೆಕ್ಟಾಗಿ ಕೆಲಸ ಮಾಡ್ಬೇಕಾಗಿ.
ಆಮೇಲೆ ಈ ರಸ್ತೆ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಇದೆ? ಯಾವಾಗ ಮಾಡಿದ್ದಾರೆ ಇದನ್ನು?
ರಸ್ತೆ ಮಾಡೇ ಎಷ್ಟು ವರ್ಷ ಆಯ್ತು ಅದು. ಅದನ್ನ 15, 20 ವರ್ಷ ಮೇಲೆ ಆತದು.
ಇದುವರೆಗೂ ಯಾರು ಬಂದ್ ಮಾಡಿಲ್ಲ?
ಇನ್ನುವರೆಗೆ ಯಾರು ಬಂದ್ ಮಾಡಿಲ್ಲ ಅದನ್ನ.
ನೀವು ಆ ಅಧಿಕಾರಿಗಳನ್ನ ಸಂಪರ್ಕಿಸಿರಿ?
ಹಾ, ಸಂಪರ್ಕ ಅದ್ರಿ.
ಅವ್ರು ಏನು ಉತ್ತರ ಕೊಟ್ಟರು?
ಮಾಡ್ತೀವಿ ಅಂತ ಹೇಳ್ತಾರ ಅಷ್ಟೇ ರೀ.
ಇಷ್ಟೇ ಹೇಳಿದಾರೆ?
ಹಾ ರೀ.
ಓಕೆ.
ಈ ರೋಡ್ ಸರ, ಈ ರೋಡ್ ಇದು ಸುಮಾರು 15 ವರ್ಷ ಆತು. ಯಾರು ಇದಕ್ಕೆ ದಾದಿಲ್ಲ, ದಕಾಟಿಲ್ಲ, ಮತ್ತು ರಿಪೇರಿ ಅಂತೂ ಆಗಿಲ್ಲ. ದಿವಸ 8-10 ಮಂದಿ ಇಲ್ಲಿ ಬೀಳ್ತಾರ. ಮೊನ್ನೆ ಒಬ್ರು ಸಿಲಿಂಡರ್ ಹಾಕೊಂಡು ಬಿದ್ದು ಕಾಲು ಮುರ್ಕೊಂಡಾರ. ಮತ್ತು ಇಲ್ಲಿ ಬಾಜುಕ ದವಾಖಾನೆ ಇದಾವು, ಸರ್ಕಾರಿ ಶಾಲೆ ಐತಿ, ಡೈಲಿ 400 ಮಕ್ಳು ಅಡ್ಡಾಡ್ತಾವು. ಗಾಡಿ ಬರೋ ಮುಂದೆ ಮಕ್ಕಳಿಗೆ ಏನಾರ ತೊಂದರೆ ಆದ್ರೆ ಅದಕ್ಕೆ ಸರ್ಕಾರ ಹೊಣೆ. ಮತ್ತು ಕಂಬ ಐತಿ ಇಲ್ಲಿ, ಲೈಟಿ ಕಂಬ. ಲೈಟಿ ಕಂಬನೂ ಅವರು ಸುದ್ದಿ ಮಾಡಂದ್ರೆ ಅವರು ಸುದ್ದಿ ಮಾಡಿಲ್ಲ. ಅಲ್ಲಿ ಹೋಗಿ ನಾವೇ ಸ್ವತಃ ಹೋಗಿ ಅರ್ಜಿ ಕೊಟ್ಟು ಬಂದ್ರು ಅವರು, ಏ ಕಂಬ ಹಾಕ್ತು, ಸಿಮೆಂಟು ಉಸುಕು ನೀವು ಕೊಡ ಅಂತಾರ. ಸಿಮೆಂಟು ಉಸುಕು ನಾವು ಕೊಟ್ಟು ಮತ್ತು ಕಂಬ ಯಾಕೆ ಹಾಕ್ಬೇಕು? ರೋಡ್ ಅಂತೂ ಸುದ್ದಿಲ್ಲ. ಇದ್ರ ಬಗ್ಗೆ ದಯವಿಟ್ಟು ಎಲ್ಲ ಮುನ್ಸಿಪಾಲ್ಟಿಯವರು ಎಲ್ಲರೂ ಇದಕ್ಕೆ ಎಚ್ಚೆತ್ತುಕೊಂಡು ಇದಕ್ಕೆ ದಯವಿಟ್ಟು ರಿಪೇರಿ ಮಾಡಿ ಕೊಡ್ರಿ.